ಮಹಾಕವಿ ಕಾಳಿದಾಸ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ಗೆ 7.5 ಲಕ್ಷ ನಿವ್ವಳ ವಾರ್ಷಿಕ ಲಾಭ. 8ನೇ ವರ್ಷದ ವಾರ್ಷಿಕ ಮಹಾಸಭೆಯಲ್ಲಿ ಅಧ್ಯಕ್ಷರಾದ ಶ್ರೀಮತಿ ಮಾತಾ ನಾಗರಾಜ್ ಹೇಳಿಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿರುವ ಮಹಾಕವಿ ಕಾಳಿದಾಸ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ಆವರಣದಲ್ಲಿ 8ನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದಲ್ಲಿ ಗೌರವಾಧ್ಯಕ್ಷರಾದ ಶ್ರೀಮತಿ ಶಾಂತಮ್ಮ MTB Nagaraj ಅವರು, ಮಾಜಿ ಸಚಿವರಾದ MTB Nagaraj ಅವರು, ಅಧ್ಯಕ್ಷರಾದ ಶ್ರೀಮತಿ ಮಾತಾ ನಾಗರಾಜ್ ಅವರು ಸೇರಿದಂತೆ 13 ಜನ ನಿರ್ದೇಶಕರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಸದ್ಯ ಪ್ರಸ್ತುತ 2519 ಷೇರುದಾರರನ್ನು ಹೊಂದಿದ್ದು, ಹೊಸ ಷೇರುದಾರರಿಗೆ 5,000 ರೂಪಾಯಿ ಷೇರು ದರವನ್ನು ನಿಗದಿಪಡಿಸಿ ಷೇರನ್ನು ನೋಂದಣಿ ಮಾಡಿಸಿಕೊಳ್ಳುತ್ತಿದ್ದೇವೆ. ಈ ವಾರ್ಷಿಕ ಲಾಭ 7.5 ಲಕ್ಷ ಆಗಿದ್ದು, 2 ಕೋಟಿ 65 ಲಕ್ಷ ರೂಪಾಯಿ ಸಾಲವನ್ನು ಕೂಡ ನೀಡಿದ್ದು, MTB Nagaraj ಅವರು 25 ಲಕ್ಷ ರೂಪಾಯಿಯನ್ನು ಉಚಿತವಾಗಿ ಠೇವಣಿ ಮಾಡಿದ್ದು, ಕುರುಬರ ಸಂಘದಿಂದ 65 ಲಕ್ಷ ರೂಪಾಯಿ ಠೇವಣಿಯನ್ನು ಇಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಬ್ಯಾಂಕ್ ಪ್ರಾಮಾಣಿಕವಾಗಿ ಮತ್ತು ಪಾರದರ್ಶಕವಾಗಿ ಕೆಲಸ ನಿರ್ವಹಿಸಲು ಷೇರುದಾರರು, ನಿರ್ದೇಶಕರು, ಸಿಬ್ಬಂದಿ ವರ್ಗದವರ ಸಹಕಾರ ಚೆನ್ನಾಗಿದ್ದು, ಬ್ಯಾಂಕ್ ಕೂಡ ಉತ್ತಮ ರೀತಿಯಲ್ಲಿ ಮುಂದುವರಿಯುತ್ತಿದೆ. ಪ್ರಸ್ತುತ ಮರಣನಿಧಿಯಾಗಿ 5,000 ರೂಪಾಯಿಯನ್ನು ನೀಡುತ್ತಿದ್ದೇವೆ. ಯಾರಾದರೂ ನೂತನವಾಗಿ ಷೇರು ಮಾಡಿಸಿಕೊಳ್ಳುವವರು 5,000 ನೀಡಿ ನಮ್ಮ ಬ್ಯಾಂಕಿನಲ್ಲಿ ಷೇರನ್ನು ಪಡೆಯಬಹುದು ಎಂದು ಅಧ್ಯಕ್ಷರಾದ ಶ್ರೀಮತಿ ಮಾತಾ ನಾಗರಾಜು ತಿಳಿಸಿದರು. ಇನ್ನು ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಿದ್ದ ಷೇರುದಾರರಿಗೆ ಸೀರೆಯನ್ನು ಉಡುಗೊರೆಯಾಗಿ ಮಾಜಿ ಸಚಿವರಾದ MTB Nagaraj ಅವರು ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಸಚಿವರಾದ MTB Nagaraj ಅವರು ಕೂಡ ಮಾತನಾಡಿ, ಬ್ಯಾಂಕಿನ ಕಾರ್ಯವೈಖರಿಯನ್ನು ಶ್ಲಾಘಿಸಿ ಸಂಸ್ಥೆಗೆ ಶುಭ ಕೋರಿದ್ದಾರೆ.
ಕಾಳಿದಾಸ ಮಹಿಳಾ ಕ್ರೆಡಿಟ್ ಕೋಆಪರೇಟಿವ್ ಈ ಒಂದು ಬ್ಯಾಂಕಿನ ವಾರ್ಷಿಕೋತ್ಸವ ಸಮಾವೇಶ ಆಡಳಿತ ನಿರ್ದೇಶಕರುಗಳು ಹಾಗೆ ಅಧ್ಯಕ್ಷರುಗಳು, ನಿರ್ದೇಶಕರುಗಳ ಒಂದು ಸಹಕಾರದಿಂದ ಮತ್ತು ನಿಮ್ಮೆಲ್ಲರ ಒಂದು ಸಹಕಾರದಿಂದ ಈ ಬ್ಯಾಂಕ್ ಆಡಳಿತವನ್ನು ಸ್ವಚ್ಛವಾದ ಆಡಳಿತ, ಪಾರದರ್ಶಕವಾದ ಆಡಳಿತ, ಪ್ರಾಮಾಣಿಕತೆಯಾದಂಥ ಆಡಳಿತ, ಎಲ್ಲ ಈ ಮಂಡಳಿಯವರು ಮೆಚ್ಚುವಂಥ ಒಂದು ಆಡಳಿತವನ್ನು ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ನಾನು ನಿಮ್ಮೆಲ್ಲರ ಪರವಾಗಿ ಈ ಅಧ್ಯಕ್ಷರು ಮತ್ತು ನಿರ್ದೇಶಕರಿಗೆ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಜೋರಾಗಿ ಹೊಡೀರಿ ಚಪ್ಪಾಳೆ. ಇನ್ನು ಈ ಬ್ಯಾಂಕ್ ಒಂದು ದೊಡ್ಡ ಪ್ರಮಾಣವಾಗಿ ಬೆಳೆಸ್ಬೋದಾಗಿತ್ತು.
ಆದರೆ ಅಧ್ಯಕ್ಷರುಗಳ ಕನಸು, ನಮ್ಮೆಲ್ಲರ ಕನಸು ಅದು ನನಸಾಗಲಿಲ್ಲ. ನಾನು ಬಹಳ ಜನ ಸದಸ್ಯರಾಗಿರ್ತಕ್ಕಂಥವರು ಯಾರೋ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರಂಗದಲ್ಲೂ ಆರ್ಥಿಕ ಶಕ್ತಿ ಇರ್ತಕ್ಕಂಥವರು ಬಹಳ ಜನ ಇಲ್ಲಿ ಡಿಪಾಸಿಟ್ ಮಾಡ್ಬೋದು ಅನ್ನೋ ಒಂದು ಭಾವನೆಯ ನಮ್ಮೆಲ್ಲರ ಕನಸಾಗಿತ್ತು. ಆದರೆ ಆ ಕನಸು ದೊಡ್ಡ ಪ್ರಮಾಣವಾಗಿ ಅದು ನನಸಾಗಲಿಲ್ಲ. ನೀವೆಲ್ಲರೂ ಆರ್ಥಿಕ ಶಕ್ತಿ ಇರ್ತಕ್ಕಂಥ ಮಹಿಳೆಯರು 50,000, ಇನ್ನೂ ಶಕ್ತಿ ಇರೋರು 1 ಲಕ್ಷ, ಇನ್ನೂ ದೊಡ್ಡ ಪ್ರಮಾಣವಾದ ಶಕ್ತಿ ಇರೋರು 2 ಲಕ್ಷ ನೀವು FD ಕೊಟ್ಟಿದ್ರೆ ಇನ್ನೂ ಬ್ಯಾಂಕ್ ದೊಡ್ಡ ಪ್ರಮಾಣವಾಗಿ ಬೆಳೆಸುವುದಾಗಿತ್ತು. ನಮ್ಮ ಸಂಘದಿಂದ 45 ಲಕ್ಷ ಕೊಡಿಸಿದ್ದೀವಿ. ನಾನು ಆ ಬ್ಯಾಂಕ್ ಪ್ರಾರಂಭ ಆದಾಗ 25 ಲಕ್ಷ ಕೊಟ್ಟಿದ್ದೆ. ನಾವೇನಾದ್ರೂ ಬಡ್ಡಿನೂ ತಗೊಳ್ತಾ ಇಲ್ಲ, ನಾವು ಕೇಳೂ ಇಲ್ಲ, ಅದು ಫ್ರೀಯಾಗಿ ಕೊಟ್ಟಿದ್ದೀವಿ. ಈಗ ನಾಗರಾಜ್ ಈಗ ಹೇಳ್ದ ವಾರ್ಷಿಕ ವರದಿಯಲ್ಲಿ ನಾನು 25 ಲಕ್ಷ ಕೊಟ್ಟಿರೋ ನಾವು ಬಡ್ಡಿನೂ ತಗೊಂಡಿಲ್ಲ, ನಾವು ಫ್ರೀಯಾಗಿ ಕೊಟ್ಟಿದ್ದೀವಿ ಅಂತ. ಇನ್ನೇನು ಬಿಲ್ಡಿಂಗು ಎರಡನ್ನೂ ಫ್ರೀಯಾಗಿ ಕೊಟ್ಟಿದ್ದೀವಿ. ಅದರಲ್ಲಿ ಆಧಾರ್ ಕಾರ್ಡ್ನವರು ಅದು 30,000 ನಮಗೆ ಬಾಡಿಗೆ ಕೊಡ್ತಾರೆ. ನಾನು 12,000 ಅದು ಬಾಡಿಗೆ ಇವ್ರಿಗೆ ಕೊಟ್ಬಿಟ್ಟಿದ್ದೀನಿ. ನಾನು ಅದೇನು ತಗೊಳ್ತಾ ಇಲ್ಲ, ನಾನು ಇದೇ ಫ್ರೀಯಾಗಿ ಇವ್ರಿಗೆ ಕೊಟ್ಟಿದ್ದೀನಿ.
ಕಾಳಿದಾಸ ಮಹಿಳಾ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ 7 ವರ್ಷ 8 ತಿಂಗಳಾಯಿತು ಓಪನ್ ಆಗಿ. ಇದರಲ್ಲಿ ಷೇರು ಸದಸ್ಯರು 2519 ಜನ ಇದ್ದಾರೆ. ನಮ್ಮ ಬ್ಯಾಂಕಲ್ಲಿ 2 ಕೋಟಿ 60 ಲಕ್ಷ ನಾವು ಲೋನ್ ಕೊಟ್ಟಿದ್ದೇವೆ. 1 ಕೋಟಿ ಚಿಲ್ಲರೆ ಡಿಪಾಸಿಟ್ ಮಾಡ್ಕೊಂಡಿದ್ದೇವೆ. ಮತ್ತು FD ಇದೆ, ಮತ್ತು RD ಇದೆ. ಎಲ್ಲವೂ ನಮ್ಮ ಬ್ಯಾಂಕಲ್ಲಿ ಚೆನ್ನಾಗಿ ಈ ಸ್ಟಾಂಪ್ ಪೇಪರು ಸಿಗ್ತದೆ. ಎಲ್ಲ ಚೆನ್ನಾಗಿ ನಮ್ಮ ಬ್ಯಾಂಕಲ್ಲಿ ಕೆಲಸ, ನಮ್ಮ ಸ್ಟಾಫು ಚೆನ್ನಾಗಿದ್ದಾರೆ, ನಮ್ಮ ಡೈರೆಕ್ಟ್ರು ಚೆನ್ನಾಗಿದ್ದಾರೆ. ಎಲ್ಲ ನಾವೆಲ್ಲ ಹೊಂದಾಣಿಕೆನಾಗಿ ಎಲ್ಲ ನಮ್ಮ ಬ್ಯಾಂಕು ಸುವ್ಯವಸ್ಥೆ ಆಗಿ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದುವರೆಗೂ ಯಾವುದೂ ತೊಂದರೆ ಏನು ಅಂಥದ್ದು ಏನೂ ಆಗಿಲ್ಲ. ಇನ್ನೂ ಚೆನ್ನಾಗಿ ನಮ್ಮ ಬ್ಯಾಂಕ್ ಬೆಳಿಬೇಕಂತ ನಾವು ಆಸಕ್ತಿಯಿಂದ ಕೆಲಸ ಮಾಡ್ತಾಯಿದ್ದೀರಿ. ನಮ್ಮ ಡೈರೆಕ್ಟ್ರು ಕೂಡ ಅಷ್ಟೇ, ಪ್ರತಿಯೊಂದು ಮೀಟಿಂಗ್ಗೂ ಬರ್ತಾ ಇದ್ದಾರೆ, ಪ್ರತಿಯೊಂದು ಸಹಕಾರನೂ ಕೊಡ್ತಾ ಇದ್ದಾರೆ. ನಮ್ಮ ಸ್ಟಾಫು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಅನುಕೂಲಗಳು ಮಾಡಿಕೊಂಡು ನಮ್ಮ ಬ್ಯಾಂಕು ಚೆನ್ನಾಗಿ ನಡೀತಾ ಇದೆ. ಇನ್ನು ಮುಂದೆ ಬೆಳಿಬೇಕಂತ ನಮ್ಮ ಆಸೆ ಇದೆ. ನಮ್ಮ MTB ನಾಗರಾಜನವರ ಆಶೀರ್ವಾದದಿಂದ ಅವರು ಕೂಡ 25 ಲಕ್ಷ ನಮಗೆ ದುಡ್ಡು ಕೊಟ್ಟು ಬಡ್ಡಿ ಇಲ್ದಿರ ಕೊಟ್ಟಿದ್ದಾರೆ. ಬಿಲ್ಡಿಂಗ್ ಕೂಡ ಅವರು ಬಾಡಿಗೆ ಇಲ್ದಿರೋ ಬಿಲ್ಡಿಂಗ್ ಕೂಡ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು 12,000 ನಮಗೆ ಆಧಾರ್ ಕಾರ್ಡ್ ವ್ಯವಸ್ಥೆಯಿಂದ 12,000 ಬಾಡಿಗೆ ಬರ್ತಾಯಿದೆ. ಅದು ನಮಗೆ MTB ಅವರು ಕೊಟ್ಟಿದ್ದಾರೆ.
ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು 25 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಕನಕ ಭವನ ಸೊಸೈಟಿಯಿಂದ ಕೂಡ ನಮ್ಗೆ 45 ಲಕ್ಷ ಕೊಟ್ಟಿದ್ದಾರೆ. ನಾವು ಎಲ್ಲವನ್ನು ಈಸ್ಕೊಂಡು 5 ಲಕ್ಷದಿಂದ 20 ಲಕ್ಷದವರೆಗೂ ನಾವು ಸಾಲವನ್ನು ಕೊಟ್ಟು, ಸಾಲ ಕೂಡ ಮರುಪಾವತಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಯಾವುದೇ ತೊಂದರೆ ಅಡಚಣೆ ಯಾವುದೂ ಇಲ್ದಿರ ನಮ್ಮ ಬ್ಯಾಂಕ್ ಸೊಸೈಟಿ ಚೆನ್ನಾಗಿ ನಡೀತಾ ಇದೆ. 8ನೇ ವಾರ್ಷಿಕೋತ್ಸವ MTB ನಾಗರಾಜಣ್ಣವರು ಮತ್ತು ಶಾಂತಕ್ಕನವರ ಆಶೀರ್ವಾದದಿಂದ ನಮ್ಮ ಬ್ಯಾಂಕು ಚೆನ್ನಾಗಿ ಬೆಳೀತಿದೆ. ಅವರ ಆಶೀರ್ವಾದ ನಮ್ಗೆ ಸದಾ ಇರ್ತದೆ. ಅದರಿಂದ ನಮ್ಮ ಬ್ಯಾಂಕು 13 ಜನ ಡೈರೆಕ್ಟರ್ಗಳು, 3 ಜನ ಸ್ಟಾಫ್ಗಳಿದ್ದಾರೆ. ಗೌರವಾಧ್ಯಕ್ಷರು ನಮ್ಮ MTB ಶಾಂತಕ್ಕನವರೇ ಇರೋದ್ರಿಂದ ನಮ್ಗೆ ಯಾವುದೇ ಸಮಸ್ಯೆ ಇಲ್ಲ. ಭಾಳ ಚೆನ್ನಾಗಿ ಸುವ್ಯವಸ್ಥೆಯಾಗಿ ನಮ್ಮ ಬ್ಯಾಂಕ್ ಅಭಿವೃದ್ಧಿ ಆಗ್ತಾಯಿದೆ. ಈಗ ಬಂದವರಿಗೆ ಕೊಡ್ತಾ ಇದ್ದೀವಿ ನಾವು ಶೇರುಗಳು 5,000 ರೂಪಾಯಿ ಅಂತ ಶೇರು, 5,000 ಒಂದು ಶೇರಿಗೆ. ಹೊಸ ಶೇರುಗಳು ಮಾಡಿಸ್ಕೊಂತಾರೆ, 5,000 ಮಾಡಿಸ್ಕೊಡ್ತಾ ಇದ್ದೇವೆ. ಈ ವರ್ಷ ನಮಗೆ 7,50,000 ಲಾಭದಲ್ಲಿ ನಮ್ಮ ಬ್ಯಾಂಕ್ ನಡೀತಾ ಇದೆ. ಮತ್ತು ಮರಣ ಹೊಂದಿದ್ದು ಹೆಚ್ಚು ಜಾಸ್ತಿ ಕೊಡೋಣ, ಈಗ ಸದ್ಯಕ್ಕೆ 5,000 ನಾವು ಕೊಡ್ತಾ ಇದ್ದೀವಿ.
ಮಹಾಕವಿ ಶ್ರೀ ಕಾಳಿದಾಸ ಕೋಆಪರೇಟಿವ್ ಸೊಸೈಟಿ ಕಡೆಯಿಂದ ಇವತ್ತಿನ 8ನೇ ವರ್ಷದ ವಾರ್ಷಿಕೋತ್ಸವ ಯಶಸ್ವಿಯಾಗಿ ಜರುಗಿದೆ. MTB ನಾಗರಾಜಣ್ಣವರು, ಶಾಂತಕ್ಕನವ್ರ ಕಡೆಯಿಂದ ತುಂಬ ಅನುಕೂಲ ಆಗಿದೆ. ನಾವು ಅದರಂತೆ ನಡ್ಸ್ಕೊಂಡು ಹೋಗ್ತೀವಿ. ಅವರ ಆಶೀರ್ವಾದದಿಂದ ಅದೇ ಥರ ನಾವು ನಡ್ಸ್ಕೊಂಡು ಹೋಗ್ತೀವಿ. ಇರುವಂಥ ಎಲ್ಲ ಸದಸ್ಯರಿಗೂ ನಾವು ಧನ್ಯವಾದ ತಿಳಿಸ್ತೀವಿ. ಸದಸ್ಯರಿಗೆ 5,000ದಂತೆ ಸದಸ್ಯತ್ವ ಕೊಡ್ತಾ ಇದ್ದೀವಿ.